ಮೈಸೂರು ಸಂಸ್ಥಾನದ ಮಹಾ ಮದುವೆ ಮಹಾರಾಜ ಯದುವೀರ್ ಹಾಗೂ ತ್ರಿಷಿಕಾ ಕುಮಾರಿಯವರ ವಿವಾಹ ಮಹೋತ್ಸವ ಇಂದು ಜರುಗ್ತಾ ಇದ್ದು, ಈಗಾಗಲೇ ದಿಬ್ಬಣ ಆಗಮಿಸಿರುವಂಥದ್ದು. ಒಂಬತ್ತು ಐದರ ಇಂದ ಒಂಬತ್ತು ಮೂವತ್ತೈದರ ಶುಭ ಲಗ್ನದಲ್ಲಿ ಬೆಳಗ್ಗೆ ವಿವಾಹ ಮಹೋತ್ಸವ ಜರುಗಲಿರುವಂಥದ್ದು ಮಾಂಗಲ್ಯ ಧಾರಣೆಯ ಸಂದರ್ಭದಲ್ಲಿ ನೆರವೇರುತ್ತೆ. ಇದು ನಿಜಕ್ಕೂ ಮೈಸೂರು ಸಂಸ್ಥಾನದ ಮಹಾಮದುವೆಯಷ್ಟೇ ಅಲ್ಲ, ರಾಜ್ಯ ಹಾಗೂ ದೇಶ ವಿದೇಶಗಳಲ್ಲೂ ಕೂಡ ಈ ಮದುವೆಗಾಗಿ ಕುತೂಹಲದಿಂದ ಕಾದು ನೋಡ್ತಾ ಇರುವಂತಹ ಕ್ಷಣ. ಯದುವೀರ್ ತ್ರಿಷಿಕಾ ವಿವಾಹ ಅದು ರಾಜ ವಿವಾಹವಾಗಿರುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ನೇರ ಪ್ರಸಾರದಲ್ಲಿ ವೀಕ್ಷಿಸ್ತಾ ಇದ್ದೀರಿ ದಿಬ್ಬಣ ಆಗಮಿಸ್ತಾ ಇರುವಂಥದ್ದು. ಯದುವೀರ್ ಒಡೆಯರ್ ತಂದೆ ತಾಯಿಯೊಂದಿಗೆ ಆಗಮಿಸ್ತಾ ಇದ್ದಾರೆ. ಅರಮನೆಗೆ ಆಗಮಿಸಿದೆ ಈ ಮದುವೆ ದಿಬ್ಬಣ. ಕಾರಿನಲ್ಲಿ ಅರಮನೆಗೆ ಆಗಮಿಸಿದ್ದಾರೆ ಯದುವೀರ್. ರಾಜ ಪೋಷಾಕು ಅದೇ ಗಾಂಭೀರ್ಯದೊಂದಿಗೆ ಯದುವೀರ್ ಆಗಮಿಸ್ತಾ ಇರುವಂಥದ್ದು. ಹೊಸಬಾಳಿನ ಹೊಸ್ತಿಲಲ್ಲಿ ನಿಂತಿರುವಂತಹ ಯದುವೀರ್ ತ್ರಿಷಿಕಾ ಕುಮಾರಿಯವರ ಕೈ ಹಿಡಿಯಲಿದ್ದು ವಿವಾಹ ಮಹೋತ್ಸವ ಇಂದು ಜರುಗಲಿದೆ. ಬೆಳಿಗ್ಗೆ ಒಂಬತ್ತು ಐದರಿಂದ ಒಂಬತ್ತು ಮೂವತ್ತೈದರ ಶುಭ ಲಗ್ನದಲ್ಲಿ ಈ ವಿವಾಹ ಮಹೋತ್ಸವ ಜರುಗಲಿರುವಂಥದ್ದು. ಮೈಸೂರಂತೂ ಮಧುಬಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ದಿಬ್ಬಣ ಈಗಾಗಲೇ ಅರಮನೆಗೆ ಆಗಮಿಸಿರುವಂಥದ್ದು. ಕಾರಿನಲ್ಲೇ ಅರಮನೆಗೆ ಆಗಮಿಸಿದ್ದಾರೆ ಯದುವೀರ್.